ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಗಬ್ಬೂರು ಗ್ರಾಮದಲ್ಲಿ ಡಿಗ್ರಿ ಕಾಲೇಜ್ ಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ಹೋರಾಟ ಇದೆ, ಎರಡು ವರ್ಷಗಳಿಂದ. ಈ ವಿಷಯವಾಗಿ ಡಿಗ್ರಿ ಕಾಲೇಜು ಮಂಜೂರಿ ಮಾಡ್ರಿ ಅಂತೇಳಿ ನಾವು ಮಾನ್ಯ ಉಸ್ತುವಾರಿ ಸಚಿವರು ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಮಾಡಿದ್ದೀವಿ. ಹಾಗೆಯೇ ದೇವದುರ್ಗ ಕ್ಷೇತ್ರದ ಎಮ್ ಎಲ್ ಎ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಕರೆಮ್ಮ ಜಿ ನಾಯಕ್ ಅವರಿಗೂ ಸಹ ನಾವು ಮನವಿ ಮಾಡಿದ್ದೀವಿ. ನಾವು ಮನವಿ ಮಾಡಿದ ನಂತರ ಮತ್ತು ಅದ್ರ ಜೊತೆಗೆ ನೀವು ಅಸೆಂಬ್ಲಿಯಲ್ಲಿ ಏನು ಇದು ನಡೀತದೆ, ಸದನ ನಡೀತದೆ, ಆ ಸದನದಲ್ಲಿ ಈ ವಿಷಯವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಮೇಡಮ್ ಅವರಲ್ಲಿ ಮನವಿ ಮಾಡಿಕೊಂಡಾಗ ಸಹಿತ ಇವತ್ತಿಗೆ ಅದ್ರ ಬಗ್ಗೆ ಮೇಡಮ್ ಅವ್ರು ಮಾತಾಡ್ತಾ ಇಲ್ಲ ಅಂತಂದರೆ ನಮ್ಮ ಗಬ್ಬೂರಿಗೆ ಅವು ಶೈಕ್ಷಣಿಕವಾಗಿ ಹಿಂದುಳಿಯಲು ಇವರು ಒಂದು ಮಲತಾಯಿ ಧೋರಣೆ ತೋರ್ತಾರೆ. ಆ ಕಾರಣಕ್ಕಾಗಿ ಕೂಡಲೇ ಮೇಡಮ್ ಅವರು ಇಲ್ಲಿ ಮಾತಾಡೋದ್ರ ಮುಖಾಂತರ, ಶರಣಪ್ರಕಾಶ್ ಅವರು ಪಾಟೀಲ್ ಅವರು ಮಾತಾಡೋದ್ರ ಮುಖಾಂತರ ಈ ಭಾಗಕ್ಕೆ ನ್ಯಾಯ ಕೊಡಬೇಕು, ಗಬ್ಬೂರಿಗೆ ಡಿಗ್ರಿ ಕಾಲೇಜ್ ಮಂಜೂರಿ ಮಾಡಬೇಕು. ಇಲ್ಲ ಅಂತಂದರೆ ನಾಳೆ ಸೋಮವಾರದಿಂದ ನಾವು ನಿರಂತರ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಸೊ ಆರುನೂರು ಜನ ಸ್ಟೂಡೆಂಟ್ ಇದ್ದಾರೆ ಸರ್. ಯಾಕಂತಂದರೆ ಗಬ್ಬೂರು ಹೋಬಳಿಗೆ ಒಂದು ನಲವತ್ತು ಹಳ್ಳಿಗಳು ಒಳಗೊಳ್ತವೆ. ನಲವತ್ತು ಹಳ್ಳಿಗಳಿಂದ ಮೂವತ್ತು ಕಿಲೋಮೀಟರ್ ದೂರ ಗಬ್ಬೂರು ಕೇಂದ್ರ ಸ್ಥಾನಕ್ಕೆ ಬರ್ತಾರೆ ಮಕ್ಕಳು ವಿದ್ಯೆ ಕಲಿಯೋಕ್ಕಾಗಿ. ಅಲ್ಲಿಂದ ಮತ್ತೆ ದೇವದುರ್ಗ ಇಲ್ಲ ರಾಯಚೂರಿಗೆ ಹೋಗ್ಬೇಕಂತಂದ್ರೆ ಮತ್ತೆ ಮೂವತ್ತು ಕಿಲೋಮೀಟ್ರು, ಒಟ್ಟು ಅರವತ್ತು ಕಿಲೋಮೀಟ್ರ್ ಪ್ರಯಾಣ ಮಾಡೋಷ್ಟಿಗೆ ಮಕ್ಕಳು ಯಾಕಂತಂದ್ರೆ ಬೇಜಾರಾಗಿ ಸರಿಯಾಗಿ ಕ ಬಸ್ ಕನ್ವೆಂಟ್ ಇಲ್ಲದೆ, ಸರಿಯಾಗಿ ರಸ್ತೆಗಳಿಲ್ಲದೆ, ಆ ಕಾರಣಕ್ಕಾಗಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಕತ್ತಾರ. ಆ ಕಾರಣಕ್ಕಾಗಿ ಆ ನ್ಯಾಯ ಕೊಡಬೇಕು, ಡಿಗ್ರಿ ಕಾಲೇಜ್ ಕೂಡಲೇ ಮಂಜೂರಿ ಮಾಡ್ಬೇಕಂತ ನಮ್ಮ ಒತ್ತಾಯ ಆಯ್ತು ಸರ್.
ತಮ್ಮ ಹೆಸರು?
ನನ್ನ ಹೆಸರು ರಾಜಪ್ಪ ಶಿರವರ್ಕರ್ ಸರ್.